ಇವತ್ತು ಜನ ನಮ್ಮನ್ನ ಕೈ ಹಿಡಿತಾರೆ ಅಂತಕ್ಕಂಥದ್ದು ಗೊತ್ತಿದೆ. ಇವತ್ತು ಹುಷಾರಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ ನಮ್ಮ ಅಧಿಕಾರಿಗಳಿಗೆ. ಮುಂದಕ್ಕೆ ಈ ಈ ಒಂದು ವಿಷಯವನ್ನು ನಿಲ್ಲಿಸಿ, ನೀವು ಏನೇನ್ ಮಾಡ್ತಾ ಇದ್ದೀರಿ, ಯಾವ ಈ ರೀತಿ ಕಾನೂನು ಬಾಹಿರವಾಗಿ ಏನೇನ್ ನಡೆಸಿದ್ದೀರಿ ಎಲ್ಲ ಗೊತ್ತಿದೆ. ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ. ಬಹಳ ಆಟ ಆಡಿದ್ದೀರಿ ಗೊತ್ತಿದೆ. ಶಿವಕುಮಾರ್ ಅವರು ಏನೇನ್ ಆಟ ಆಡಿದ್ದಾರೆ ಎಲ್ಲಾ ವಿಷಯಗಳು ಇದೆ. ನಮ್ಮ ಕುಟುಂಬವನ್ನ ಮುಗಿಸ್ಲಿಕ್ಕೆ ನೀವು ಯಾವ ತರ ನಡ್ಕೊಂಡಿದ್ದೀರಿ ಅದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರವೇ.
ನವೆಂಬರ್ ಹದಿನಾಲ್ಕು ಅಥವಾ ನವೆಂಬರ್ ಇಪ್ಪತ್ನಾಲ್ಕು ಉಪಮುಖ್ಯಮಂತ್ರಿ DK Shivakumar ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಇದೇ ದಿನ ಅಂತ DK Shivakumar ಅವರ ಬಣ, DK Shivakumar ಅವರ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತ್ಕೊಂಡು ಕೂಗಿ ಕೂಗಿ ಹೇಳ್ತಿರುವಂತಹ ಸಂದರ್ಭದಲ್ಲೇ ಕೇಂದ್ರ ಸಚಿವ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಸ್ಫೋಟಕವಾದ ಸಂದೇಶವನ್ನು ಕೊಡುವ ಮೂಲಕ ಸಿಎಂ ಸ್ಥಾನ ಅಥವಾ ಸಿಎಂ ಕುರ್ಚಿ ಮೇಲೆ ಕೂರುವ ಸಾಧ್ಯತೆಗಳು ತೀರಾ ವಿರಳ, ಅದು DK Shivakumar ಅವರಿಗೆ ಮತ್ತೊಮ್ಮೆ ಸಂಕಷ್ಟ ಎದುರಾಗಬಹುದು ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಬಿಡದಿಯ ಟೌನ್ಶಿಪ್ ಯೋಜನೆಯನ್ನು ವಿರೋಧಿಸಿ ಏನು ಬಹುದೊಡ್ಡ ಪ್ರೊಟೆಸ್ಟನ್ನು ಜೆ ಡಿ ಎಸ್ ಮಾಡ್ತಿದೆ. ಈ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅಲ್ಲಿನ ಅಭಿಮಾನಿಗಳಿಗೆ, ಪಕ್ಷದ ಕಾರ್ಯಕರ್ತರಿಗೆ, ಆ ಹೋರಾಟಗಾರರಿಗೆ ಕೆಲ ಮಾತುಗಳನ್ನು ಹೇಳುವ ಸಂದರ್ಭದಲ್ಲಿ HD Kumaraswamy ಅವರು DK Shivakumar ಅವರ ವಿಚಾರವಾಗಿ ಮೂರು ವಿಚಾರ ಹೇಳಿದ್ದಾರೆ. ಒಂದು, ನಮ್ಮ ಪಕ್ಷ ಮತ್ತು ನಮ್ಮ ಕುಟುಂಬವನ್ನು ಮುಗಿಸೋದಕ್ಕೆ ಏನೆಲ್ಲ ಪ್ಲಾನ್ ಮಾಡಿದ್ದೀರಿ DK Shivakumar ಅವರೇ, ದಿನ ಕಮ್ಮಿ ಇಲ್ಲ, ಜೈಲಿಗೆ ಹೋಗೋದು ಖಚಿತ ಅನ್ನುವಂತಹ ಸುಳಿವನ್ನು ಹೇಳಿ ಕೊಟ್ಟಿರುವಂಥದ್ದು ಒಂದಾದರೆ, ನಿಖಿಲ್ ಕುಮಾರಸ್ವಾಮಿ ಏನೋ ರಾಕ್ಷಸ ಅಂತ ಹೇಳಿದ್ದಾರೆ, ಅವ್ರು ಹೇಳಿದ್ರಲ್ಲಿ ತಪ್ಪೇನಿಲ್ಲ ಅನ್ನುವಂತಹ ಮಾತನ್ನು ಕೂಡ ಹೇಳಿರುವಂಥದ್ದು ಇದೀಗ ಬಹುದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕಿರುವಂಥದ್ದು. ಒಂದು ಹಂತಕ್ಕೆ DK Shivakumar ಅವರು ಮತ್ತು ಸಿದ್ದರಾಮಯ್ಯ ಅವರ ನಡುವೆ ಅಧಿಕಾರ ಹಂಚಿಕೆಯ ಲೆಕ್ಕಾಚಾರಗಳಾಗಿವೆ ಅನ್ನುವ ವಿಷಯವನ್ನು ಜೀವಂತವಾಗಿ ಇಟ್ಟುಕೊಂಡು ಬಂದಂತಹ ಡಿ ಕೆ ಬಣ, ಡಿ ಕೆ ಫ್ಯಾನ್ಸ್, ಇನ್ನೊಂದು ಕಡೆ ಈ ಸಲ ನವೆಂಬರ್ ಹದಿನಾಲ್ಕು ಅಥವಾ ಇಪ್ಪತ್ನಾಲ್ಕಕ್ಕೆ ಖಚಿತವಾಗಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಚರ್ಚೆ ಏನು ನಡೀತಿದೆ. ಇಂತಹ ಸಂದರ್ಭದಲ್ಲೇ ಸುಪ್ರೀಂ ಕೋರ್ಟ್ ಕೂಡ ಬೇರೆಯದ್ದೇ ಸಂದೇಶ ಕೊಟ್ಟಿರೋದನ್ನು ನೋಡಿದಾಗ DK Shivakumar ಅವರ ಬಹುದೊಡ್ಡ ಕನಸು, ಮಹತ್ವಾಕಾಂಕ್ಷೆಯ ಸಿಎಂ ಸ್ಥಾನ ಸುಲಭವಲ್ಲವಾ ಅನ್ನುವಂತಹ ಚರ್ಚೆ ನಡೀತಿದೆ. ಇಲ್ಲಿ ಬಹುಮುಖ್ಯವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಉತ್ತರಾಧಿಕಾರಿ ಅನ್ನೋದರಲ್ಲಿ ಎರಡು ಮಾತಿಲ್ಲ ಡಿ ಕುಮಾರಸ್ವಾಮಿ ಅವರ ವಿಚಾರಕ್ಕೆ ಅನ್ನೋದನ್ನ ಸ್ಪಷ್ಟವಾಗಿ ಅವರ ಮಾತುಗಳ ಮೂಲಕ ಹೇಳ್ತಿದ್ದಾರೆ. ಸ್ವಲ್ಪ ಆರೋಗ್ಯದ ಸಮಸ್ಯೆ ಕೂಡ ಕುಮಾರಸ್ವಾಮಿ ಅವರಿಗೆ ಸ್ವಲ್ಪ ಜಾಸ್ತಿ ಕಾಡ್ತಿದೆ ಅನಿಸುತ್ತೆ ಅವರ ವಿಡಿಯೋಗಳನ್ನು, ಇತ್ತೀಚಿನ ಮಾತುಗಳನ್ನು ಗಮನಿಸಿದಾಗ. ಮಾತುಗಳಲ್ಲಿ ತಾಕತ್ತಿದೆ, ಆದರೆ ಅವರು ಓಡಾಟ ಅಥವಾ ಅವರ ಮುಖ ಎಲ್ಲವೂ ಕೂಡ ಅವರು ಆರೋಗ್ಯ ಸಮಸ್ಯೆಯಲ್ಲಿ ಇದ್ದಾರೆ, ಆದಷ್ಟು ಬೇಗ ಅವರು ಆರೋಗ್ಯವಂತರಾಗಬೇಕು ಅಂತ ಅವರ ಅಭಿಮಾನಿಗಳು ಕೂಡ ಬಯಸ್ತಿರುವಂಥದ್ದು. ಆದರೆ ಈ ಸಂದರ್ಭದಲ್ಲಿ ಒಕ್ಕಲಿಗ ಸಮಾಜದ ನಾಯಕತ್ವಕ್ಕಾಗಿ ಏನು ಜಂಗಿ ಕುಸ್ತಿ ನಡೀತಿದೆ, D K Shivakumar versus Kumaraswamy, ಆ ಯುದ್ಧ ಎಲ್ಲಿಗೆ ಬಂದು ನಿಲ್ಲಬಹುದು? ಒಂದು, ನಮ್ಮ ಪಕ್ಷನ ಮುಗಿಸೋಕೆ, ನಮ್ಮ ಕುಟುಂಬನ ಮುಗಿಸೋಕೆ ನೋಡಿದ್ರು, ನಾನು ಅವರ ವಿರುದ್ಧ ನಿಂತಿದ್ದೀನಿ, ರೈತರ ಪರವಾಗಿ, ನನ್ನ ಕಾರ್ಯಕರ್ತರ ಪರವಾಗಿ ಹೋರಾಡ್ತೀನಿ ಅನ್ನೋ ಮಾತನ್ನು ಹೇಳೋ ಸಂದರ್ಭದಲ್ಲೇ ಜೈಲಿಗೆ ಹೋಗೋ ದಿನ ದೂರ ಇಲ್ಲ, ಖಚಿತ ಅನ್ನೋ ಮಾತುಗಳನ್ನು ಹೇಳ್ತಿದ್ದಾರೆ ಅನ್ನೋದಾದರೆ DK Shivakumar ಅವರು ಈ ಈಗಾಗಲೇ ಅವರು ತಿಹಾರ್ ಜೈಲಿನಿಂದ ಬಿಡುಗಡೆಯಾಗಿ ಬಂದಾಗ ಇದೇ ಜೆ ಡಿ ಎಸ್ ಬಾಹುಟವನ್ನು ಅವರ ಪಕ್ಷದ ಬಾಹುಟದ ಜೊತೆಯಲ್ಲಿ ಹಿಡ್ಕೊಂಡಿದ್ರು. ಆಗೊಂದು ಸಿಂಪತಿ ಕ್ರಿಯೇಟ್ ಆಗಿತ್ತು. ಈಗ ಇನ್ನೇನು ಅವರು ಅಧಿಕಾರ ಹಂಚಿಕೆ ಲೆಕ್ಕಾಚಾರವೇ ನಿಜವಾಗಿದ್ದರೆ ಅವರಿಗೆ ಸಿ ಎಂ ಸ್ಥಾನ ಸಿಗುತ್ತೆ ಅನ್ನುವಂಥದ್ದೇನಿದೆ ನವೆಂಬರ್ ಹದಿನಾಲ್ಕು ಅಥವಾ ಇಪ್ಪತ್ನಾಲ್ಕು, ಆ ದಿನಕ್ಕೆ ಮುಂಚೆನೇ ಮತ್ತೊಂದು ಸಂಕಷ್ಟಕ್ಕೆ, ಯಾಕಂದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಒಂದು ಕಾನೂನು ತಂದಿತ್ತು, ಇಂತಿಂಥ ಆರೋಪಗಳ ಅಡಿಯಲ್ಲಿ ಜೈಲಿಗೆ ಹೋಗಿ ಬಂದರೆ ಅವರ ಪೋಸ್ಟ್ ಹೋಗುತ್ತೆ ಅಂತ. ಪೋಸ್ಟ್ ಬರೋಕೆ ಮುಂಚೆನೇ ಅಂಥದ್ದೊಂದು ಆರೋಪ ಬರ್ತಿದೆ ಅನ್ನೋದಾದರೆ ಏನಾಗಬಹುದು? ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಈಗ ಪ್ರಬಲರಿದ್ದಾರೆ. ಕೇಂದ್ರದ ತನಿಖಾ ಸಂಸ್ಥೆಗಳ ಮೂಲಕ ಯಾರನ್ನ ಹೇಗೆ ಬೇಕಾದರೂ ಬಗ್ಗು ಬಡಿಯುವಂತಹ ಪ್ರಯತ್ನಗಳನ್ನು ಬಿ ಜೆ ಪಿ ಕೂಡ ಮಾಡ್ತಿದೆ ಅನ್ನೋದನ್ನು ವಿಪಕ್ಷಗಳು ಒಪ್ತವೆ, ಜನ ಕೂಡ ಒಪ್ತಾರೆ. ಇದರ ಮಧ್ಯೆ DK Shivakumar ಅವರ ಜೈಲಿನ ವಿಚಾರ ಅಥವಾ ಸುಳಿವನ್ನ ಕುಮಾರಸ್ವಾಮಿ ಅವರು ಯಾಕೆ ಕೊಟ್ಟರು? ಹಾಗಿದ್ರೆ ರಾಜ್ಯದಲ್ಲೂ ಕೂಡ ತುಂಬಾ ಒಳ್ಳೆಯ ಬಾಂಧವ್ಯ ಒಪ್ಪಂದಗಳು ಕುಮಾರಸ್ವಾಮಿ ಅವರ ಜೊತೆಯಲ್ಲಿ ನಡೆದಿರಬಹುದಾ? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈ ಒಪ್ಪಂದಕ್ಕೆ ಪೂರಕವಾಗಿ ಸರ್ಕಾರಗಳು ಬದಲಾಗಬಹುದಾ ಅಥವಾ ರಿಸಲ್ಟ್ ಬದಲಾಗತ್ತಾ? ಕಮೆಂಟ್ ಮಾಡಿ.